Gowribidanur ಇಡಗೂರು ರಸ್ತೆಯಲ್ಲಿರುವ ಆದರ್ಶ ಶಾಲೆಯಲ್ಲಿ ಮಕ್ಕಳಿಗೆ ನೀಡುತ್ತಿರುವ ಆಹಾರದಲ್ಲಿ ಕಳಪೆ, ಅಡುಗೆ ಮಾಡಲು ಬಳಸುವ ಬೇಳೆಯಲ್ಲಿ ಹುಳಗಳು, ಅಕ್ಕಿಯಲ್ಲಿ ಹುಳುಗಳು, ಸ್ವಚ್ಛತೆ ಇಲ್ಲದ ತರಕಾರಿಗಳನ್ನು ಬಳಸಿ ಅಡುಗೆ ತಯಾರಿಸಿ 450ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಬಡಿಸಲಾಗುತ್ತಿದೆ. ಈ ಶಾಲೆಯಲ್ಲಿ ಸರ್ಕಾರ ಅಕ್ಷರ ದಾಸೋಹ ಯೋಜನೆ ಮೂಲಕ ಶಾಲಾ ವಿದ್ಯಾರ್ಥಿಗಳಿಗೆ ಮಧ್ಯಾಹ್ನದ ಬಿಸಿಯೂಟ ಯೋಜನೆಯನ್ನ ಜಾರಿ ಮಾಡಿ ಇಂತಿಷ್ಟೇ ಆಹಾರ ನೀಡಬೇಕು ಎಂದು ನಿಯಮಗಳನ್ನು ರೂಪಿಸಿ ಆದೇಶ ಹೊರಡಿಸಿದೆ. ಆದರೆ ಅಕ್ಷರ ದಾಸೋಹ ಅಧಿಕಾರಿಗಳು ಮಾತ್ರ ಸರ್ಕಾರದ ಆದೇಶಕ್ಕೆ ಕ್ಯಾರೆ ಅನ್ನುತ್ತಿಲ್ಲ. ವಿದ್ಯಾರ್ಥಿಗಳಿಗೆ ನೀಡುವ ಬಿಸಿಯೂಟಕ್ಕೆ ಬಳಸುವ ಆಹಾರ ಪದಾರ್ಥಗಳಲ್ಲಿ ಬರೀ ಹುಳಗಳೇ ತುಂಬಿವೆ. ದಾಸ್ತಾನು ಮಾಡಿರುವ ಎಲ್ಲ ಅಕ್ಕಿ ಮತ್ತು ಬೇಳೆ ಮೂಟೆಗಳಲ್ಲಿ ಹುಳಗಳು ಬಿದ್ದು ಪುಡಿ ಪುಡಿಯಾಗಿ ಧೂಳಿನಂತಾಗಿವೆ. ಅಕ್ಕಿ ಮೂಟೆಯಲ್ಲಿರುವ ಹುಳುಗಳು ಮೂಟೆಗಳಿಂದ ಆಚೆ ಬರುತ್ತಿವೆ. ಇವನ್ನೇ ಬಳಸಲು ಅಡುಗೆಯವರಿಗೆ ಸೂಚನೆ ನೀಡಲಾಗಿದೆ. ಪ್ರತಿದಿನ 450ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಕೇವಲ 3-4 ಕೆಜಿಯಷ್ಟು ತರಕಾರಿಯನ್ನು ಮಾತ್ರ ಬಳಸಲಾಗುತ್ತಿದೆ. ವಿದ್ಯಾರ್ಥಿಗಳ ಗಮನಕ್ಕೆ ತರಲು ಅಡುಗೆ ಕೋಣೆಯಲ್ಲಿ ಮೆನು ಚಾರ್ಟ್ ಸಹ ಹಾಕಿಲ್ಲ. ಇದರ ಜೊತೆಗೆ ಆದರ್ಶ ಶಾಲೆಯ 7ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿರುವ 120 ಜನ ವಿದ್ಯಾರ್ಥಿಗಳಿಗೆ 7 ತಿಂಗಳು ಕಳೆದರೂ ಸಹ ಕನ್ನಡ ಪಠ್ಯಪುಸ್ತಕವನ್ನೇ ಪ್ರಾಂಶುಪಾಲರು ನೀಡಿಲ್ಲ ಎಂಬ ಗಂಭೀರ ಆರೋಪವನ್ನ ಪೋಷಕರು ಮತ್ತು ವಿದ್ಯಾರ್ಥಿಗಳು ಮಾಡುತ್ತಿದ್ದಾರೆ. ಶಾಲೆಗೆ ಬುಧವಾರ ಶಾಲಾ ಸ್ವಚ್ಛತೆ ಪರಿಶೀಲನೆ ನಡೆಸಲು ಭೇಟಿ ನೀಡಿದ್ದ ಕ್ಷೇತ್ರ ಶಿಕ್ಷಣ ಅಧಿಕಾರಿ ಗಂಗರೆಡ್ಡಿ ಗಮನಕ್ಕೆ ವಿದ್ಯಾರ್ಥಿಗಳು ಮತ್ತು ಹೊಸದಾಗಿ ರಚನೆಯಾಗಿರುವ ಎಸ್ಡಿಎಂಸಿ ಸದಸ್ಯರು ಶಾಲೆ ಪ್ರಾರಂಭವಾಗಿ 7 ತಿಂಗಳು ಕಳೆದಿದೆ, ಆದರೆ ಈವರೆಗೂ ಕನ್ನಡ ಪಠ್ಯ ಪುಸ್ತಕವನ್ನ ನೀಡಿಲ್ಲ, ಪರೀಕ್ಷೆಗಳು ಹತ್ತಿರವಾಗುತ್ತಿವೆ ಎಂದು ಬಿಇಒ ಗಮನಕ್ಕೆ ತಂದರೂ ಈ ಬಗ್ಗೆ ಪ್ರಾಂಶುಪಾಲರಿಗೆ ಕೇಳಿದಾಗ ನನಗೆ ಪುಸ್ತಕಗಳನ್ನ ನೀಡಿಯೇ ಇಲ್ಲ ಎಂದು ಬಿಇಒ ಅವರಿಗೆ ಉತ್ತರ ನೀಡಿದರು.
ಹಂಗೆ ಕೆಳಕ್ಕೆ ಹಾಕವು, ಕೆಳಕ್ಕೆ ಹಾಕು ಬೇಳೆ.
ನಂತರ ಬಿಇಒ ಅವರು ಈ ಬಗ್ಗೆ ಪರಿಶೀಲನೆ ಮಾಡಿದಾಗ ಸಹಿ ಮಾಡಿ ಪುಸ್ತಕಗಳನ್ನು ಸ್ವೀಕರಿಸಿರುತ್ತಾರೆ.
ನಿನ್ನ ಕೈ ತೋರಿಸು.
ಆದರೆ ಈವರೆಗೂ ಮಕ್ಕಳಿಗೆ ಪುಸ್ತಕಗಳನ್ನು ನೀಡದಿರುವುದು ಪೋಷಕರ ಅನುಮಾನಕ್ಕೆ ಕಾರಣವಾಗಿದೆ. ವಿದ್ಯಾರ್ಥಿಗಳ ಭವಿಷ್ಯ ಉತ್ತಮವಾಗಿ ರೂಪಿಸಿಕೊಳ್ಳಬೇಕೆಂದು ಸರ್ಕಾರ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ವಿದ್ಯಾರ್ಥಿಗಳಿಗೆ ಪುಸ್ತಕಗಳನ್ನು ನೀಡಿದರೆ ಅದನ್ನು ಸರಿಯಾದ ರೀತಿಯಲ್ಲಿ ಸಮರ್ಪಕವಾಗಿ ಬಳಸದೆ ನೂರಾರು ವಿದ್ಯಾರ್ಥಿಗಳ ಭವಿಷ್ಯ ಕತ್ತಲೆ ಮಾಡ್ತಿದ್ದಾರೆ ಎಂದು ಸದ್ಯ ಪೋಷಕರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.
ಓಪನ್ ಮಾಡು. ಕಾಬೇಕು.